ಸಾಂಸ್ಕೃತಿಕ ನಗರಿ ಮೈಸೂರಿನ ಕುವೆಂಪು ನಗರ, ಗುಂಡೂರಾವ್ ನಗರ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಂಚರಿಸಿತು. ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಭಿತ್ತಿಪತ್ರ ಹಾಗೂ ಪ್ರಾತ್ಯಕ್ಷಿಕೆ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದರು. ಸ್ಥಳೀಯರಿಂದ ಯಾತ್ರೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಕೇವಲ 50ರಿಂದ 55.
ಇಲ್ಲಿ ಆಯುಷ್ಮಾನ್ ಭಾರತ್ಗೆ ನಾನು ಸೇರಿಸಿದ್ದೀನಿ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ವಿಜಯ್ ಕುಮಾರ್, ಮೈಸೂರಿನ ಹಲವು ಬಡಾವಣೆಗಳಲ್ಲಿ ಯಾತ್ರೆ ಮೂಲಕ ಕೇಂದ್ರದ ಯೋಜನೆಗಳ ಬಗ್ಗೆ ತಿಳಿಸಿಕೊಡಲಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇದರಿಂದ ಸರ್ಕಾರದಿಂದ ಗೌರ್ಮೆಂಟ್ ಹೆಲ್ತ್ ಕಾರ್ಡಿಂದ ಏನೇನು ಸಂಬಂಧ ಬರುತ್ತೋ ಅದು ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಸಿಗುತ್ತೆ ಅಂತ ಹೇಳಿದ್ದಾರೆ. ಮುಂದೆ ಇದು ಸದುಪಯೋಗ ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದನ್ನು 5 ನಿಮಿಷದಲ್ಲಿ ಬಂದು ಎಲ್ಲ ಜನ್ರೇಟ್ ಮಾಡಿಕೊಟ್ಟಿದ್ದಾರೆ. ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಉಪಯೋಗನ ಪಡ್ಕೋತೀವಿ.
ಯಾವ ಯೋಜನೆ ಇದು?
ಇದು ಆಯುಷ್ಮಾನ್ ಭಾರತ್.
ಹೇಗೆ ಅನಿಸ್ತದೆ ಇದು ಮುಂದಕ್ಕೆ ನಿಮಗೆ?
ಅದೇ ಮುಂದೆ ಅದೇ ಈಗ ಮಾಡಿಸ್ಕೊಂಡಿದ್ದೀವಿ, ಮುಂದೆ ಅದರ ಫಲನ ಪಡ್ಕೋತೀವಿ ಅಂತ ಹೇಳ್ತೀನಿ.
ನಮ್ಮ ಇದು ಮುದ್ರಾ ಯೋಜನೆ ಇದರಲ್ಲಿ ನಮ್ಮ ಹೆಸರು ಚಂದ್ರು ಅಂತ.
ಫಲಾನುಭವಿ ಚಂದ್ರು, ಸಾಲ ಪಡೆದು ಟೈಲರಿಂಗ್ ವೃತ್ತಿ ನಡೆಸುತ್ತಿದ್ದು, ಆರ್ಥಿಕವಾಗಿ ಸಬಲರಾಗಲು ಕೇಂದ್ರದ ಯೋಜನೆ ನೆರವಾಗಿದೆ ಎಂದರು.
ಕೆನರಾ ಬ್ಯಾಂಕಲ್ಲಿ ದತ್ತನಗರದಲ್ಲಿ ನಾನು 2 ಲಕ್ಷ ಲೋನ್ ತಗೊಂಡಿದ್ದೆ ಮುದ್ರಾ ಇಲಾಖೆ ಯೋಜನೆಯಲ್ಲಿ. ನನಗೆ ಅದರಿಂದ ಉತ್ತಮವಾಗಿ ಟೈಲರಿಂಗ್ ಲೋನ್ ತಗೊಂಡು ಟೈಲರಿಂಗ್ ಮಾಡಿ ಉಪಯೋಗ ಮಾಡಿ ಇಂಪ್ರೂವ್ ಆಗಿದೆ ಸರ್.
ಟೈಲರಿಂಗ್ ಉದ್ಯೋಗ.
ಹೇಗೆ ಅನಿಸ್ತೈತೆ?
ಅದರಿಂದ ಒಳ್ಳೆಯದು ಅನ್ನಿಸ್ತಾ ಇದೆ ಸರ್.
ಬೇರೆಯವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನನಗೆ ಬೇರೆಯವರು ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಇಷ್ಟಪಡ್ತೇನೆ ಸರ್.
ಒಂದು 20-25 ಜನ ನಮಗೆ ಈಗ ಅಪ್ಲಿಕೇಶನ್ ಸಹ ಸೈನ್ ಮಾಡಿಕೊಟ್ಟಿದ್ದಾರೆ, ಸಿಗ್ನೇಚರ್ ಮಾಡಿ ನಮ್ಮ ಎನ್ರೋಲ್ ಮಾಡಿಕೊಂಡಿದ್ದಾರೆ.
ಬ್ಯಾಂಕ್ ಅಧಿಕಾರಿ ಮಹೇಶ್ ಪಾಟೀಲ್, ಬಡತನ ರೇಖೆಗಿಂತ ಕೆಳಗಿರುವ ಬಡಾವಣೆಗಳಲ್ಲಿ ಇಂದು ಯಾತ್ರೆ ನಡೆಯಿತು. ಸ್ಥಳದಲ್ಲಿ ಫಲಾನುಭವಿಗಳ ಖಾತೆ ತೆರೆದು ಅಗತ್ಯ ಸೌಲಭ್ಯ ಕಲ್ಪಿಸಲಾಗುತ್ತಿದೆ ಎಂದರು.
ಇದರಿಂದ ತುಂಬ ಜನರಿಗೆ ಸಹಾಯ ಆಗ್ತಿದೆ. ಜನರಿಗೆ ನಾವು ಈ ಸದುಪಯೋಗವನ್ನು, ಈ ಯೋಜನೆಗಳ ಬಗ್ಗೆ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ವಿನಂತಿಸ್ಕೊಂಡಿದ್ದೀವಿ. ಜನರು ಸಾಕಷ್ಟು ಸಹಕಾರ ತೋರಿಸ್ಕೊಂಡಿದ್ದಾರೆ, ಆಮೇಲೆ ಉತ್ಸುಕರಾಗಿದ್ದಾರೆ ಈ ಪ್ರಯೋಜನಗಳ ಬಗ್ಗೆ ತಿಳ್ಕೊಂಡು.